ದೆಹಲಿಯಲ್ಲಿರುವ ಮುಖ್ಯಮಂತ್ರಿ ನಿವಾಸದ ಕುರಿತಾದ ಸಿಎಜಿ ವರದಿ ಸೋರಿಕೆಯಾಗಿರೋದು ಕಾಕತಾಳೀಯನೋ ಅಥವಾ ಉದ್ದೇಶಪೂರ್ವಕ ಪ್ರಯತ್ನನೋ? ಸಂಬಿತ್ ಪಾತ್ರ ಈ ವರದಿಯನ್ನು ಪಡೆದಿದ್ದು ಹೇಗೆ? ಸಾಂವಿಧಾನಿಕ ಸಂಸ್ಥೆಯಿಂದ BJP ಈ ವರದಿಯನ್ನು ಸೋರಿಕೆ ಮಾಡಿದ್ಯಾ? ಈ ವರದಿ ಸೋರಿಕೆ ಮಾಡಿದ್ದಕ್ಕಾಗಿ BJP ಮತ್ತೆ ಸಿಎಜಿ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಲಾಗುತ್ತಾ? ಪ್ರಧಾನಿ Modi ಬಹಳ ಹಿಂದೆನೆ ಇದ್ರ ವಿರುದ್ಧ ಮಾತಾಡಿದ್ರು. ಸಿಎಜಿ ವರದಿಯ ಮೇಲೆ BJP ಯಾಕೆ ರಾಜಕೀಯ ಮಾಡ್ತಾ ಇದೆ? ಸಿಎಜಿ ಈ ಹಿಂದೆ ಯಾವುದೇ ಇತರ ಮುಖ್ಯಮಂತ್ರಿಗಳ ಅಧಿಕೃತ ನಿವಾಸದ ವೆಚ್ಚವನ್ನ ಲೆಕ್ಕ ಪರಿಶೋಧನೆ ಮಾಡಿದೆಯಾ? ಹೋಲಿಕೆಗೆ ಮಾನದಂಡ ಏನಾಗಿರಬೇಕು? ಹರಿಯಾಣದಿಂದ ಮಧ್ಯಪ್ರದೇಶದವರೆಗೆ BJP ಮುಖ್ಯಮಂತ್ರಿಗಳ ಮನೆಯಲ್ಲಿ ಯಾವ ರೀತಿಯ ಪರದೆಗಳನ್ನು ಬಳಸಲಾಗುತ್ತೆ ಅಥವಾ ಅವ್ರ ಸ್ನಾನಗೃಹಗಳಲ್ಲಿ ಯಾವ ರೀತಿಯ ಫಿಟ್ಟಿಂಗ್ಗಳನ್ನು ಅಳವಡಿಸಲಾಗಿದೆ? ಸರ್ಕಾರಿ ಆಸ್ತಿಯಾಗಿರುವಂತಹ ಮುಖ್ಯಮಂತ್ರಿ ನಿವಾಸವನ್ನ ನಿರ್ಮಿಸೋದು ನೈತಿಕತೆಯ ವಿಷಯನ ಅಥವಾ ಭ್ರಷ್ಟಾಚಾರದ ವಿಷಯನ? ದೆಹಲಿಯ ಮುಖ್ಯಮಂತ್ರಿ ನಿವಾಸದ ಮೇಲೇನೆ ಗಮನವನ್ನ ಕೇಂದ್ರೀಕರಿಸಿ ಇತರರನ್ನ ನಿರ್ಲಕ್ಷಿಸೋದು ಯಾಕೆ? ಅಧಿಕೃತ ನಿವಾಸಗಳ ಮೇಲೆ ಸ್ವೀಕಾರಾರ್ಹ ವೆಚ್ಚ ಯಾವುದು ಅಂತ ಯಾರು ನಿರ್ಧಾರ ಮಾಡ್ತಾರೆ? ದೆಹಲಿಯ ಮುಖ್ಯಮಂತ್ರಿ ನಿವಾಸದ ಮೇಲೆ ಅನಾವಶ್ಯಕ ಐಷಾರಾಮಿ ಖರ್ಚುಗಳು ನಡೆದಿವೆ ಅಂತ BJP ಆರೋಪ ಮಾಡಿದ್ರೆ ಪ್ರಧಾನಿ Modi ಅವರ ನಿವಾಸ, ಸನ್ ಗ್ಲಾಸ್, ವಿಮಾನ, ಚಪ್ಪಲಿ ಸೇರಿದಂತೆ ಎಲ್ಲದರ ವೆಚ್ಚವನ್ನ ಹೇಳಿ ಆಮ್ ಆದ್ಮಿ ಪಕ್ಷ ತಿರುಗೇಟನ್ನ ನೀಡಿದೆ. ಹೀಗಿರುವಾಗ ಐಷಾರಾಮಿ ಖರ್ಚುಗಳಲ್ಲಿ ಯಾರು ಎಷ್ಟು ಎಕ್ಸ್ಪರ್ಟ್ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ವಿಶ್ಲೇಷಿಸೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಷಯದ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಸರ್ಕಾರಿ ಬಂಗ್ಲೆ ಆಗಿರುವಂತಹ ಶೀಶ್ ಮಹಲ್ ಅನ್ನೇ BJP ಈಗ ಚುನಾವಣಾ ವಿಷಯವಾಗಿಸ್ತಾ ಇದೆ. ಶೀಶ್ ಮಹಲ್ನಲ್ಲಿ ಗೋಲ್ಡನ್ ಕಮೋಡ್, ಈಜುಕೊಳ ಮತ್ತೆ ಮಿನಿ ಬಾರ್ ಎಲ್ಲಾನು ಇದೆ ಅಂತ BJP ಬೊಬ್ಬೆ ಹೊಡಿತಾ ಇದೆ. ಅದರಲ್ಲಿ ದುಬಾರಿ ಫಿಟ್ಟಿಂಗ್ಗಳು ಮತ್ತೆ ಗೃಹೋಪಯೋಗಿ ವಸ್ತುಗಳಿವೆ ಅನ್ನೋದು ವಿವಾದವನ್ನ ಹುಟ್ಟಾಕಿದೆ. ಅವೆಲ್ಲ ಎಲ್ಲಿವೆ ಅಂತ ಹುಡುಕೋದಿಕ್ಕೆ ಸ್ವತಃ AAP ನಾಯಕರೇ ತಯಾರಾಗಿದ್ರು. ಪೊಲೀಸರು ಸಿಎಂ ಅಧಿಕೃತ ನಿವಾಸದೊಳಗೆ ಅವರನ್ನು ಬಿಡ್ಲಿಲ್ಲ. ಇದೇ ವೇಳೆ ಪ್ರಧಾನಿ ನಿವಾಸವನ್ನು ಕೂಡ ಜನರು ನೋಡೋದಕ್ಕೆ ಬಿಡಬೇಕು ಅಂತ AAP ನಾಯಕರು ಒತ್ತಾಯ ಮಾಡಿದ್ದಾರೆ. ಸಂಜಯ್ ಸಿಂಗ್ ಮತ್ತೆ ಸೌರಭ್ ಭಾರದ್ವಾಜ್ ಬುಧವಾರ ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಪ್ರಧಾನಿ Modi ಅವರ ಬಳಿ 5700 ಜೊತೆ ಪಾದರಕ್ಷೆಗಳಿವೆ ಅಂತ ಆರೋಪ ಮಾಡಿದ್ರು. ಅಲ್ಲದೆ 5000 ಸೂಟ್ಗಳಿವೆ, 300 ಕೋಟಿ ಮೌಲ್ಯದ ಪೆನ್ಗಳಿವೆ, 2700 ಕೋಟಿ ವೆಚ್ಚದಲ್ಲಿ ಪ್ರಧಾನಿಯವರ ಬಂಗಲೆಯನ್ನ ನಿರ್ಮಾಣ ಮಾಡಲಾಗಿದೆ ಅಂತ ಅವ್ರು ಹೇಳಿದ್ರು.
देश के प्रधानमंत्री जिन्होंने बड़े बड़े फैशन डिजाइनर्स को फेल कर दिया है, उनका राजमहल देखने भी चलेंगे। राजमहल के अंदर उनके 5000 सूट भी देखने चलेंगे, उनके 6700 जोड़ी जूते भी देखने चलेंगे, 200 करोड़ का झूमर जो लगा हुआ है जिसमें हीरे जड़े हुए हैं वो झूमर भी देखने चलेंगे, और सोने के धागों से जो बढ़िया डिजाइन करके 300 करोड़ की कालीन बनाई गई है, उसको भी देखने चलेंगे। 10-10 लाख रुपए की पेन का इस्तेमाल हमारे प्रधानमंत्री जी करते हैं, देश के राजा करते हैं, वो भी देखने चलेंगे पेन। और आप जानते हैं कि राजा राजमहल में रहने वाले नरेंद्र Modi जी 8,400 करोड़ के जहाज से चलते हैं, 2,700 करोड़ के घर में रहते हैं, 12-12 करोड़ की 6 गाड़ियां उनके काफिले में चलती हैं। तो वो भी देखने चलेंगे, आज आप लोगों के साथ चलेंगे।
ಪ್ರಧಾನಿ ಬಳಿ ಸೂಟ್, ಪಾದರಕ್ಷೆಗಳೆಲ್ಲ ಎಷ್ಟೆಷ್ಟಿವೆ ಅನ್ನೋದ್ರ ಅಂಕಿಅಂಶಗಳು AAP ನಾಯಕರಿಗೆ ಸಿಕ್ಕಿದ್ದು ಎಲ್ಲಿ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಹೇಳುತ್ತೆ. ಸಂಜಯ್ ಸಿಂಗ್ ಇದನ್ನೆಲ್ಲ ಹೇಳಿದ್ದು, ಅದ್ರ ಪುರಾವೆಗಳು ಏನನ್ನೋದನ್ನ ಅವರೇ ಹೇಳಬೇಕು. ಅವರಿಗೆ ಈ ಮಾಹಿತಿಗಳನ್ನೆಲ್ಲ ಕೊಟ್ಟವ್ರು ಯಾರು? ಅದೇ ರೀತಿ ಶೀಶ್ ಮೆಹಲ್ ವಿಚಾರವಾಗಿ BJP ಮಾಡ್ತಾ ಇರುವಂತಹ ಆರೋಪಗಳಿಗೂ ಆಧಾರಗಳೇನು ಅನ್ನೋದನ್ನ BJP ನಾಯಕರು ಹೇಳಬೇಕಾಗಿದೆ. ಸಿಎಂ ನಿವಾಸದಲ್ಲಿ ಎಷ್ಟು ಬೆಲೆ ಬಾಳುವಂತಹ ಪರದೆಗಳನ್ನ ಬಳಸಲಾಗಿದೆ, ಅವುಗಳ ನಿಖರ ಬೆಲೆಯ ಕುರಿತು ಮಾಹಿತಿ ಮೂಲ ಯಾವುದು ಅನ್ನೋದನ್ನ ಅವ್ರು ಹೇಳಬೇಕಾಗಿದೆ. ಛತ್ತೀಸ್ಗಢ ಸಿಎಂ ನಿವಾಸದಲ್ಲಿ 20,000 ರೂಪಾಯಿ ಮೌಲ್ಯದ ಪರದೆಗಳನ್ನ ಬಳಸಲಾಗಿದೆ, ಲಕ್ಷಗಟ್ಟಲೆಯದ ಅಲ್ಲ ಅನ್ನೋದು ಹೇಗೆ ಗೊತ್ತಾಯಿತು ಅನ್ನುವಂಥ ಪ್ರಶ್ನೆಗೂ ಕೂಡ ಉತ್ತರಿಸಬೇಕಾಗಿದೆ. ಸಿಎಂ ನಿವಾಸದ ಬಗ್ಗೆ ಆರೋಪ ಮಾಡೋದಕ್ಕೆ CAG ವರದಿಯನ್ನ BJP ತೋರಿಸ್ತಾ ಇದೆ. CAG ವರದಿ ಅಧಿಕೃತವಾಗಿ ಬಿಡುಗಡೆ ಆಗೇ ಇಲ್ಲ, ಆದ್ರೆ ಅದು ಸೋರಿಕೆ ಆಗಿದೆ. ಜನವರಿ 6ರಂದು ಸಂಬಿತ್ ಪಾತ್ರ ಕೈಯಲ್ಲಿ CAG ವರದಿಯನ್ನ ಹಿಡ್ಕೊಂಡು ಒಂದು ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಆ ವರದಿಯನ್ನ ಇಟ್ಕೊಂಡು ವಿಧ ವಿಧವಾಗಿ ಅವರು ಆರೋಪ ಮಾಡಿದ್ರು. ಆದ್ರೆ CAG ವರದಿಯ ಪ್ರತಿ ಸಂಬಿತ್ ಪಾತ್ರ ಕೈ ಸೇರಿದ್ ಹೇಗೆ ಅನ್ನೋದೇ ಪ್ರಶ್ನೆ. ಈಗ CAG ತನ್ನ ವರದಿಯನ್ನ BJPಗೂ ಸಪ್ಲೈ ಮಾಡತ್ತಾಗಿದ್ರೆ ಈ ರೀತಿ CAG ವರದಿ ಸೋರಿಕೆಯಾದ ಬಳಿಕ ಹಲವಾರು ವೆಬ್ಸೈಟ್ಗಳು ಬರ್ದಿವೆ. ಪತ್ರಕರ್ತರಿಗೆ ಸಿಕ್ಕಿದೆ ಅಂತ ಅಂದ್ರೆ ಅದನ್ನ ಅರ್ಥ ಮಾಡ್ಕೊಳ್ಬಹುದು. ಆದ್ರೆ CAG ವರದಿ ಸೀದಾ BJP ನಾಯಕರ ಕೈಗೆ ಹೋಗುತ್ತೆ ಅಂತ ಅಂದ್ರೆ ಏನ್ ಅರ್ಥ? ಸಂಬಿತ್ ಪಾತ್ರ ಅಂತೂ ಅವತ್ತೇ ಅಂದ್ರೆ ಜನವರಿ 6ರಂದೇ CAG ವರದಿ ಬಹಿರಂಗಗೊಂಡಿದೆ ಅಂತ ಕೂಡ ಹೇಳ್ಬಿಡ್ತಾರೆ. ಆದ್ರೆ CAG ವೆಬ್ಸೈಟ್ನಲ್ಲಿ ಕೂಡ ಆ ವರದಿ ಪ್ರಕಟ ಆಗಿಲ್ಲ. ಹಾಗಾದ್ರೆ ಸಿಎಂ ಬಂಗಲೆ ಕುರಿತ CAG ವರದಿ ಎಲ್ಲಿ ಬಹಿರಂಗ ಆಗಿದೆ ಮತ್ತು ಸಂಬಿತ್ ಪಾತ್ರ ಕೈಗೆ ಆ ವರದಿಯ ಪ್ರತಿ ಬಂದು ಮುಟ್ಟಿದ್ ಹೇಗೆ?
जिस प्रकार के कंटेंट के साथ हम आए हैं, यह कोई छोटा विषय नहीं है। CAG की रिपोर्ट आई है, Delhi की सरकार किस प्रकार काम कर रही है, अरविंद केजरीवाल जी की सरकार के कामों का मुआयना Comptroller and Auditor General CAG उन्होंने किया है और वो रिपोर्ट आज पब्लिक हुई है, अखबारों में भी छपी है, मीडिया में भी विषय चल रहा है।
ಪ್ರಧಾನಿಯಾಗಿ ಅಧಿಕಾರ ವಹಿಸಿಕೊಳ್ಳುವಾಗ ಗುಜರಾತ್ ವಿಧಾನಸಭೆಯಲ್ಲಿ ತಮಗ ನೀಡಿದಂತಹ ವಿದಾಯ ಸಮಾರಂಭದಲ್ಲಿ ಮಾತನಾಡಿದಂತಹ Modi CAG ವರದಿಯನ್ನ ಎದುರಾಳಿಗಳು ಟಾರ್ಗೆಟ್ ಮಾಡೋದಕ್ಕೆ ಬಳಸ್ಕೂಡ್ದು ಅಂತ ಹೇಳಿದ್ರು. ಆದ್ರೆ ಅವ್ರದೇ BJP ಇವತ್ತು ಮಾಡ್ತಾ ಇರೋದು ಏನು? ಅದು ಇನ್ನೂ ಪ್ರಕಟವಾಗಿ ಇರದಂಥ CAG ವರದಿಯನ್ನ ಇಟ್ಕೊಂಡು ಅದು ಯಾಕೆ ಆರೋಪಗಳನ್ನು ಹೊರಿಸ್ತಾ ಇದೆ? ಪ್ರಧಾನಿಯವರೇ ಅವತ್ತು ಹೇಳಿದಂಥ ಮಾತನ್ನ ಸಂಬಿತ್ ಪಾತ್ರ ಅವ್ರು ಮರ್ತು ಬಿಟ್ರ?
CAG ವರದಿಯನ್ನ ಇಟ್ಕೊಂಡು ರಾಜಕೀಯ ಮಾಡಿದ್ದೀರಿ ಅಂತ ಕೇಜ್ರಿವಾಲ್ಗೆ ನೆನಪಿಸುವಂತ ಸಂಬಿತ್ ಪಾತ್ರಾಗೆ ತಮ್ಮದೇ ನಾಯಕ Modi ಅವರು CAG ವರದಿಯನ್ನ ರಾಜಕೀಯ ಲಾಭಕ್ಕೆ ಬಳಸ್ಕೂಡ್ದು ಅಂತ ಹೇಳಿದ್ ನೆನಪಿಲ್ವಾ? ಅರುಣ್ ಜೇಟ್ಲಿ ಕೂಡ CAG ವರದಿಯನ್ನ ರಾಜಕೀಯ ಸಂಚಲನ ಮೂಡಿಸೋದಕ್ಕೆ ಬಳಸ್ಕೂಡ್ದು, ಅದು ಹೆಡ್ಲೈನ್ ಆಗಬಾರ್ದು ಅಂತ ಹೇಳಿದ್ರು.
Auditor has to exercise his discretion in his capacity building, that he doesn't build his capacity in such a manner that he, in fact, must necessarily find out something which may not exist. He has to be an active auditor, but activism and restraint are always two sides of the same coin. He must be conscious of the fact that he is reviewing a decision which has already been taken. Have the fair procedures been followed? He doesn't have to sensationalize. He doesn't have to get into the headlines. He has to scrutinize thoroughly the decision-making process.
ಅಂಥ ವರದಿಗಳೆಲ್ಲ ರಾಜಕೀಯವಾಗಿ ಬಳಕೆಯಾಗುವಂತ ಸಾಧ್ಯತೆಯನ್ನ ಮನಗಂಡೆ ಅವ್ರು ಆ ರೀತಿ ಹೇಳಿದ್ರು. ಆದ್ರೆ ಇಬ್ಬರು ನಾಯಕರ ಮಾತುಗಳನ್ನೇ ಇಲ್ಲಿ ಕಡೆಗಣಿಸಿ BJP ನೇ ಯಾಕೀಗ CAG ವರದಿಯನ್ನ ರಾಜಕೀಯಕ್ಕಾಗಿ ಬಳಸ್ಕೊಳ್ತಾ ಇದೆ? ಸಾರ್ವಜನಿಕವಾಗಿ ಬಹಿರಂಗಗೊಳ್ಳದ ವರದಿಯನ್ನ ಇಟ್ಕೊಂಡು ಈಗ BJP Delhi ಯಲ್ಲಿ ಚುನಾವಣಾ ವಿಷಯವನ್ನಾಗಿಸ್ತಾ ಇದೆ. Delhi ಸಿಎಂ ನಿವಾಸದ ವಿಡಿಯೋವನ್ನ BJP Delhi ಘಟಕದ ಅಧ್ಯಕ್ಷ ವೀರೇಂದ್ರ ಸಚ್ದೇವ್ ತಮ್ಮ ಟ್ವಿಟರ್ ಹ್ಯಾಂಡಲ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಸಿಎಂ ನಿವಾಸದ ವಿಡಿಯೋ ಈ ರೀತಿ BJP ಗೆ ಸಿಕ್ಕಿದ್ದು ಹೇಗೆ? ಅದೀಗ ಸಾರ್ವಜನಿಕವಾಗಿ ಬಹಿರಂಗಗೊಂಡಾಗಿದೆ. ನಿಜವಾಗಿಯೂ ಆ ಬಂಗ್ಲೆ ವಿಡಿಯೋದಲ್ಲಿ ಕಾಣಿಸುವಷ್ಟೇ ಅದ್ಧೂರಿಯಾಗಿದ್ರೆ ಸರಳತೆಯ ಪಾಠ ಹೇಳುವಂತ AAP ಮುಖ್ಯಸ್ಥ ಕೂಡ ಇದಕ್ಕೆ ಉತ್ತರಿಸಬೇಕಾಗತ್ತೆ. ಈ ಬಂಗ್ಲೆ ವಿಚಾರ 2023ರಿಂದಲೂ ಕೂಡ ಸುದ್ದಿಯಲ್ಲಿದೆ. ಮೀಡಿಯಾಗಳಲ್ಲಿ ಆಗಲೇ ಥರಥರದ ವರದಿಗಳು ಕೂಡ ಬಂದದಾಗಿದೆ. ಆ ರೀತಿ ಮೀಡಿಯಾದಲ್ಲಿ ವರದಿಗಳೆಲ್ಲ ಬಂದ ಬಳಿಕ CAG ವರದಿ ಬರುತ್ತೆ ಅನ್ನೋದು ಇಲ್ಲಿ ತಮಾಷೆಯಾಗಿದೆ. ಆಗ AAP ವಕ್ತಾರರಾಗಿದ್ದಂಥ ಪ್ರಿಯಾಂಕಾ ಕಕ್ಕರ್ ಒಂದು ಟ್ವೀಟ್ ಅನ್ನ ಮಾಡಿದ್ರು. ಸ್ನೇಹಿತ ಡೊನಾಲ್ಡ್ ಟ್ರಂಪ್ ಅವರ 3 ಗಂಟೆಗಳ ಭೇಟಿಗಾಗಿ 80 ಕೋಟಿ ಖರ್ಚು ಮಾಡಲಾಗಿದೆ. ಗುಜರಾತ್ ಮತ್ತೆ ಮಧ್ಯಪ್ರದೇಶದ ಮುಖ್ಯಮಂತ್ರಿಗಳು 200 ಕೋಟಿ ರೂಪಾಯಿ ಮೌಲ್ಯದ ವಿಮಾನಗಳನ್ನು ಖರೀದಿ ಮಾಡ್ತಾರೆ. ಆದ್ರೆ ಯಾವ್ದಾದ್ರೂ ಚಾನೆಲ್ ಈ ಬಗ್ಗೆನ ಚರ್ಚೆ ಮಾಡ್ಲಿ ಅಂತ ನಾನು ಬಯಸ್ತೀನಿ ಅಂತ ಅವರು ಆ ಒಂದು ಟ್ವೀಟ್ನಲ್ಲಿ ಹೇಳಿದ್ರು. ಅರವಿಂದ್ ಕೇಜ್ರಿವಾಲ್ ಅವರಿಗೆ 1942ರಲ್ಲಿ ನಿರ್ಮಿಸಲಾದಂತಹ 1 ಎಕರೆಗಿಂತ ಚಿಕ್ಕದಾದಂತಹ ಬಂಗ್ಲೆಯನ್ನ ನೀಡಲಾಯಿತು. ಅದರ ಛಾವಣಿ 3 ಬಾರಿ ಕುಸಿದಿದೆ. ಒಮ್ಮೆ ಅವರ ಪೋಷಕರ ಕೋಣೆಯ ಮೇಲ್ಛಾವಣಿ ಕುಸಿದಿತ್ತು, ಮತ್ತೆ ಇನ್ನೊಮ್ಮೆ ಅವರು ಜನತಾ ನ್ಯಾಯಾಲಯವನ್ನು ನಡೆಸ್ತಾ ಇದ್ದಾಗ ಆ ರೀತಿಯಾಗಿತ್ತು. 6 ಎಕರೆ ವಿಸ್ತೀರ್ಣವಾದಂತಹ LG ಬಂಗ್ಲೆಗೆ ಬಣ್ಣ ಬಳಿಯೋದಕ್ಕೆ, ದುರಸ್ತಿ ಮಾಡೋದಕ್ಕೆ ತಗುಲುವಂತಹ ವೆಚ್ಚ ದೆಹಲಿ ಮುಖ್ಯಮಂತ್ರಿಯ ಮನೆ ಕಟ್ಟೋದಕ್ಕೆ ತಗುಲುವಂತಹ ವೆಚ್ಚಕ್ಕಿಂತ ಹೆಚ್ಚು ಅಂತ ಕಕ್ಕರಾಗ ಲೆಕ್ಕ ಕೊಟ್ಟಿದ್ರು. Delhi ಸಿಎಂ ನಿವಾಸದ ಮೇಲೆ CBI ತನಿಖೆ ಕೂಡ ಆಗಿತ್ತು. ಮುಖ್ಯಮಂತ್ರಿಯ ಅಧಿಕೃತ ಬಂಗ್ಲೆ ಕುರಿತು CBI ತನಿಖೆ ನಡೆದದ್ದು ಕೂಡ ಅದೇ ಮೊದಲ ಬಾರಿ ಇರಬೇಕೇನು.
ಈಗ CAG ಕೂಡ ಸಿಎಂ ನಿವಾಸದ ಬಗ್ಗೆ ಮೊದಲ ಬಾರಿಗೆ ವರದಿಯನ್ನು ಸಿದ್ಧಪಡಿಸಿರಬೇಕು. 2023ರಲ್ಲಿ Delhi ಯ ಲೆಫ್ಟಿನೆಂಟ್ ಗವರ್ನರ್ ಸಕ್ಸೇನಾ ಸಿಬಿಐ ಮುಖ್ಯಸ್ಥರಿಗೆ ಪತ್ರ ಬರೆದು ಸಿಎಂ ನಿವಾಸ ನವೀಕರಣ ಕುರಿತು ತನಿಖೆಗೆ ಸೂಚಿಸಿದ್ರು. ಅದಾದ ಬಳಿಕ ಯಾಕೆ ಸಿಎಂ ನಿವಾಸ ಸಿಬಿಐ ನದರನಡಿ ಬಂದಿದೆ ಅನ್ನೋದ್ರ ಕುರಿತು ವರದಿಗಳು ಪ್ರಕಟ ಆಗಿದ್ವು. ಆದ್ರೆ ಆ ತನಿಖೆ ಏನಾಯ್ತು, ತನಿಖೆಯಿಂದ ಏನ್ ಗೊತ್ತಾಗಿತ್ತು ಅನ್ನೋದ್ರ ಮಾಹಿತಿ ಮಾತ್ರ ಎಲ್ಲಿನೂ ಇಲ್ಲ. ಆಗ ಸಿಬಿಐ ತನಿಖೆಯನ್ನ BJP ಸ್ವಾಗತಿಸಿತ್ತು, ಆದ್ರೆ ಅದರಿಂದ ಆದದ್ದು ಏನ್ ಅನ್ನೋದು ಮಾತ್ರ ತಿಳಿತಾ ಇಲ್ಲ. ಆ ವಿಚಾರವಾಗಿ ಎಫ್ಐಆರ್ ಆಗಿತ್ತ ಅನ್ನೋದು ಕೂಡ ತಿಳಿಯೋದಿಲ್ಲ. ಈಗ ಸಿಬಿಐ ತನಿಖೆ ವಿಚಾರನೆ ಬದಿಗೆ ಸರಿದು CAG ಹೊಸ ವರದಿಯನ್ನ ಹಿಡ್ಕೊಂಡು ಮುಂದೆ ಬಂದು ನಿಂತಾಗಿದೆ. ಅದೇ ತರ CAG ಪ್ರಧಾನಿ ನಿವಾಸದ ಆಡಿಟ್ ಅನ್ನ ಮಾಡಬಹುದಾ, ಅಥವಾ ಅದು ಇತರ ಸಿಎಂಗಳ ನಿವಾಸಗಳ ಆಡಿಟ್ ಅನ್ನ ಮಾಡುತ್ತಾ? ಹಾಗಿಲ್ಲ ಅನ್ನೋದಾದ್ರೆ ಈ ವರದಿಯನ್ನ CAG ರಾಜಕೀಯ ದುರ್ಬಳಕೆಗಾಗಿ ಮಾಡಿದ್ಯಾ? Delhi ಚುನಾವಣೆಯಲ್ಲಿ ಸಿಎಂ ನಿವಾಸವನ್ನ ಇಟ್ಕೊಂಡು BJP ಗದ್ದಲ ಎಬ್ಬಿಸೋದಕ್ಕಾಗಿನೇ ಈಗ ಅದರ ಸೋರಿಕೆನೂ ಆಗಿದೆಯಾ? CAG ವರದಿಯನ್ನ ಮೊದಲು ವಿಧಾನಸಭೆಯಲ್ಲಿ ಇಡ್ಲಾಗುತ್ತೆ, ಅದರ ಆಧಾರದ ಮೇಲೆ ಆ ಬಗ್ಗೆ ಮಾಧ್ಯಮಗಳು ವರದಿ ಮಾಡತ್ವೆ. ಈ ವರದಿಯ ವಿಚಾರದಲ್ಲಿ ಹಾಗಾಗೇ ಇಲ್ಲ. ಆದ್ರಿಂದ ಮಾಧ್ಯಮಗಳು ಕೂಡ ವರದಿ ಮಾಡುವಾಗ ಬಹಳ ಎಚ್ಚರದಿಂದಲೇ ಮಾಡುವಂತಹ ಅಗತ್ಯವಾಗಿದೆ. ಅದಿನ್ನು ಬಿಡುಗಡೆ ಆಗದೆ ಇರುವಂತಹ ವರದಿ. ಈ ವರದಿ ವಿಚಾರವಾಗಿ ಬರೆಯುವಾಗ ಇಂಡಿಯಾ ಟುಡೇ ಸೋರಿಕೆ ಅನ್ನುವಂಥ ಪದವನ್ನು ಬಳಸಿದೆ. ಆದ್ರೆ ಅದಕ್ಕಿಂತ ಒಂದು ದಿನ ಮೊದಲು ಅಂದ್ರೆ ಜನವರಿ 5ರಂದು ವರದಿ ಪ್ರಕಟಿಸಿರುವಂತಹ ಇಂಡಿಯನ್ ಎಕ್ಸ್ಪ್ರೆಸ್ ಸೋರಿಕೆ ಅನ್ನುವಂಥ ಒಂದು ಪದವನ್ನು ಬಳಸಿರಲಿಲ್ಲ. ಜನವರಿ 6ರಂದು ಸಂಬಿತ್ ಪಾತ್ರ CAG ವರದಿಯ ಪ್ರತಿಯನ್ನ ತೆಗೆದುಕೊಂಡು ಆರೋಪ ಮಾಡಿದ್ರು. ವರದಿ ಸೋರಿಕೆ ಅಂತ ಇಂಡಿಯಾ ಟುಡೇ ವರದಿಯನ್ನು ಪ್ರಕಟಿಸಿದ್ದು ಸಂಬಿತ್ ಪಾತ್ರ ಸುದ್ದಿಗೋಷ್ಠಿಯಾದ 2 ಗಂಟೆಗಳ ಬಳಿಕ. ಅಂದಿನ ಕಂಟ್ರೋಲರ್ ಮತ್ತೆ ಆಡಿಟರ್ ಜನರಲ್ ಗಿರೀಶ್ ಚಂದ್ರ ಮುರ್ಮು ಅವರು 2024ರ ನವೆಂಬರ್ 20ರಂದು ಅಧಿಕಾರವನ್ನು ತ್ಯಜಿಸುವಂತಹ ಒಂದು ವಾರದ ಮೊದಲು ಆ ಒಂದು ವರದಿಗೆ ಸಹಿ ಹಾಕಿದ್ರು ಅಂತ ಮೂಲಗಳು ತಿಳಿಸಿರೋದಾಗ ವರದಿಯಾಗಿದೆ. ಆದ್ರೆ ಆ ವರದಿ ಇನ್ನು Delhi ವಿಧಾನಸಭೆಯಲ್ಲಿ ಮಂಡನೆ ಆಗಿಲ್ಲ. ಇದೇ ಗಿರೀಶ್ ಚಂದ್ರ ಮುರ್ಮು ಈ ಮೊದಲು 370ನೇ ವಿಧಿ ರದ್ದತಿ ಬಳಿಕ ಜಮ್ಮು ಕಾಶ್ಮೀರದ LG ಆಗಿದ್ರು. ಹಾಗಾದ್ರೆ ಇವೆಲ್ಲನೂ ರಾಜಕೀಯ ಆಟದ ಭಾಗಗಳಾಗಿವೆ ಅನ್ನುವಂಥ ಅನುಮಾನ ಇಲ್ಲಿ ಬಾರದೇ ಇರೋದಿಲ್ಲ. ಈ ಮುರ್ಮು Modi ಗುಜರಾತ್ ದರ್ಬಾರಿನ ದಿನಗಳಿಂದಲೂ ಅವರಿಗೆ ಆಪ್ತರಾಗಿದ್ದವರು ಅನ್ನೋದ್ರ ಬಗ್ಗೆ ದಿ ಹಿಂದೂ ವರದಿಯೊಂದು ಹೇಳುತ್ತೆ. Modi ಗುಜರಾತ್ ಸಿಎಂ ಆಗಿದ್ದಾಗ ಅವರಿಗೆ ಮುರ್ಮು ವಿಶೇಷ ಕರ್ತವ್ಯಾಧಿಕಾರಿಯಾಗಿ ಮತ್ತೆ ಪ್ರಿನ್ಸಿಪಲ್ ಸೆಕ್ರೆಟರಿಯಾಗಿ ಕೆಲಸ ಮಾಡಿದ್ರು. ಅವರನ್ನ Modi ಸರ್ಕಾರದಲ್ಲಿ ಟ್ರಬಲ್ ಶೂಟರ್ ಅಂತಾನೆ ಪರಿಗಣಿಸಲಾಗಿತ್ತು. Modi Delhi ಗೆ ಬರ್ತಾ ಇದ್ದ ಹಾಗೇನೆ ಮುರ್ಮು ಕೂಡ Delhi ಗೆ ಬಂದಿದ್ರು ಮತ್ತೆ ಹಣಕಾಸು ಸಚಿವಾಲಯದಲ್ಲಿ ಜಂಟಿ ಕಾರ್ಯದರ್ಶಿಯಾಗಿದ್ರು. BJP Delhi ಅಧ್ಯಕ್ಷ ಸಚ್ದೇವ್ ಜನವರಿ 7ರಂದು ಕೇಜ್ರಿವಾಲ್ CAG ವರದಿಯನ್ನು ವಿಧಾನಸಭೆಯಲ್ಲಿ ಮಂಡಿಸಿಲ್ಲ ಅಂತ ಆರೋಪ ಮಾಡಿದ್ದಾರೆ. ಅಂಥ ಸಾಧ್ಯತೆಗಳನ್ನ ಇಲ್ಲ ಅಂತ ಹೇಳೋದಕ್ಕೆ ಆಗಲ್ಲ. ಬಹಳ ಸಲ ರಾಜ್ಯ ಸರ್ಕಾರಗಳು ಅಂಥ ವರದಿಗಳನ್ನ ತಡೆಯೋದು ಕೂಡ ಇದೆ. ಆದ್ರೆ ಇಲ್ಲಿ ಪ್ರಶ್ನೆ ಇರೋದೇನಂದ್ರೆ ಅದು ವಿಧಾನಸಭೆಯಲ್ಲಿ ಮಂಡನೆ ಆಗದೇ ಇರುವಾಗ ಸೋರಿಕೆಯಾಗಿದ್ದು ಹೇಗೆ ಅನ್ನೋದು. ಸೋರಿಕೆ ಆದ ಮೇಲೆ ಸಾರ್ವಜನಿಕವಾಗಿಯೇ ಬಿಡುಗಡೆಯಾದ ರೀತಿಯಲ್ಲಿ ಹೇಗದು ಸಿಗ್ತಾ ಇದೆ? ಬಿಡುಗಡೆ ಆಗಿದೆ ಅಂತ ಸಂಬಿತ್ ಪಾತ್ರ ಅವರು ಹೇಳಿರೋದೇ ಹೌದು ಅನ್ನೋದಾದ್ರೆ ಅದು ಯಾಕೆ ಈಗ CAG ವೆಬ್ಸೈಟ್ನಲ್ಲಿ ಕೂಡ ಲಭ್ಯ ಇಲ್ಲ? ಕಳೆದ 10 ವರ್ಷಗಳಲ್ಲಿ ಒಮ್ಮೆ ಆದ್ರೂ CAG ವರದಿ ಸೋರಿಕೆ ಆಗಿದ್ದನ್ನ ಕೇಳಿದೀವ ನಾವು? ಸೋರಿಕೆ ಆದಂತ ವರದಿಯನ್ನ ಇಟ್ಕೊಂಡು ವಿಪಕ್ಷಗಳು Modi ಸರ್ಕಾರದ ವಿರುದ್ಧ ಆರೋಪಗಳನ್ನ ಮಾಡಿದ್ದಿದೆಯಾ? ಈಗ Delhi ಸಿಎಂ ನಿವಾಸ ಕುರಿತ CAG ವರದಿ ಸೋರಿಕೆ ಆಗಿದೆ, ಆದ್ರೆ ಸಂಬಿತ್ ಪಾತ್ರ ಮಾತ್ರ ವರದಿ ಬಹಿರಂಗವಾಗಿದೆ ಅಂತ ಸುಳ್ಳು ಹೇಳಿದ್ದಾರೆ.
ಸಿಎಂ ನಿವಾಸದಲ್ಲಿ ಮಿನಿ ಬಾರ್, ಈಜುಕೊಳ ಇದೆ ಅಂತೆಲ್ಲ BJP ಈಗ ಆರೋಪ ಮಾಡ್ತಾ ಇದ್ರೆ ಹೋಗಿ ನೋಡೋಣ ಎಲ್ಲಿವೆ ಅವೆಲ್ಲ ಅಂತ AAP ನಾಯಕರು ಹೇಳ್ತಾ ಇದ್ದಾರೆ. ಸಿಎಂ ನಿವಾಸ ಮತ್ತೆ ಪಿಎಂ ನಿವಾಸ ಎರಡರ ಕೆಲಸನೂ ಕರೋನಾ ಕಾಲದಲ್ಲೇ ಆಗೋಯ್ತು. ಎರಡು ಸರ್ಕಾರಿ ನಿವಾಸಗಳೇ ಹೊರತು ಖಾಸಗಿ ಬಂಗ್ಲೆಗಳಲ್ಲ. ಎರಡು ನಿವಾಸಗಳು ತೆರಿಗೆದಾರರ ಹಣದಿಂದಲೇ ಕಟ್ಟಿರುವಂತವು ಅಂತ ಸೌರಭ್ ಭಾರದ್ವಾಜ್ ಹೇಳಿರೋದು ಇಲ್ಲಿ ಬಹಳ ಮುಖ್ಯವಾದಂತ ಮಾತು. ನಮ್ಮ ತೆರಿಗೆ ಹಣವನ್ನ ದುಂದು ಮಾಡಲಾಗಿದೆ ಅಂತ ಆರೋಪ ಮಾಡೋದಾದ್ರೆ ಇಬ್ಬರು ಆರೋಪವನ್ನು ಹೊರಬೇಕು ಅಂತ ಹೇಳಿದ್ದಾರೆ.
Delhi के मुख्यमंत्री के लिए जो सरकारी आवास बनाया गया था, 6 फ्लैगस्टाफ रोड पर जाएंगे और आप लोगों के साथ ढूंढने की कोशिश करेंगे कि वो आलीशान स्विमिंग पूल 6 फ्लैगस्टाफ रोड में कहाँ है, पूरा ढूंढेंगे। वहां पे बताया गया है कि सोने के बने हुए कमोड लगे हुए हैं, वॉशरूम के अंदर सोने की चीजें हैं, तो वो भी आपके साथ जो है हम लोग ढूंढेंगे। उसके अलावा बताया गया था कि शराब पीने के लिए बार है मुख्यमंत्री आवास में, तो उस बार को ढूंढने की भी कोशिश की जाएगी आप लोगों के साथ। और साथ ही प्रधानमंत्री जी के आवास में भी जाके देखा जाएगा कि क्या-क्या सहूलतें प्रधानमंत्री जी के सरकारी आवास के लिए लगाई जा रही हैं। <coughs> दो तीन चीजें मैं साफ कर दूं, दोनों ही आवास उसी कोरोना के समय में बनने शुरू हुए। दोनों ही आवास प्रधानमंत्री और मुख्यमंत्री के सरकारी आवास हैं, किसी के निजी आवास नहीं है। और दोनों ही आवास टैक्स पेयर के पैसे से बने हैं। तो अगर टैक्स की बर्बादी का आरोप कहीं लग सकता है तो दोनों पे एक साथ लग सकता है, और अगर नहीं लग सकता तो दोनों पे ही नहीं लग सकता।
2023ರ ಏಪ್ರಿಲ್ನಿಂದಲೂ ಚರ್ಚೆಯಲ್ಲಿರುವಂತಹ ಸಿಎಂ ನಿವಾಸದ ವಿಷಯವಾಗಿ ಅದೇ ಸೆಪ್ಟೆಂಬರ್ನಲ್ಲಿ ಸಿಬಿಐ ತನಿಖೆ ಶುರು ಮಾಡ್ತು. ಅಲ್ಲಿಂದ ಇಲ್ಲಿಯವರೆಗೆ ಸಿಬಿಐಗೆ ಎಫ್ಐಆರ್ ಹಾಕೋದಿಕ್ಕೆ ಏನೂ ಸಿಗ್ಲಿಲ್ವಾ? ಈಗ ಇದ್ದಕ್ಕಿದ್ದ ಹಾಗೆ CAG ವರದಿ ಬಂದ್ಬಿಡುತ್ತೆ. ಹಾಗಾಗಿ ಸಹಜವಾಗಿಯೇ ಸಂಶಯ ಕೂಡ ಮೂಡುತ್ತೆ. ಹಲವು ಸಿಎಂಗಳ ನಿವಾಸಗಳ ವಿಚಾರವಾಗಿ ಚರ್ಚೆ ಆಗಿದೆ, ಆದ್ರೆ CAG ವರದಿ ಬರ್ತಾ ಇರೋದು ಮಾತ್ರ Delhi ಸಿಎಂ ನಿವಾಸದ ವಿಚಾರವಾಗಿ ಮಾತ್ರ. ಇಲ್ಲಿ 2023ರ ಮಾರ್ಚ್ನಲ್ಲಿ ಟೈಮ್ಸ್ ಆಫ್ ಇಂಡಿಯಾ ಮಧ್ಯಪ್ರದೇಶದ ಸಿಎಂ ಮತ್ತೆ ಮಂತ್ರಿಗಳ ನಿವಾಸಗಳ ಸೌಂದರ್ಯೀಕರಣಕ್ಕಾಗಿ 18.50 ಕೋಟಿ ಖರ್ಚಾದದ್ರ ಬಗ್ಗೆ ವರದಿ ಮಾಡಿತ್ತು. 2016ರಲ್ಲಿ ಚಂದ್ರಬಾಬು ನಾಯ್ಡು ಆಂಧ್ರ ಪ್ರದೇಶ ಸಿಎಂ ಆಗಿದ್ದಾಗ ಕ್ಯಾಂಪ್ ಆಫೀಸ್ಗಾಗಿನೇ 80 ಕೋಟಿ ಖರ್ಚು ಮಾಡಿದ್ರ ಬಗ್ಗೆ ವರದಿಗಳಿದ್ವು. ಹೈದರಾಬಾದ್ ನಗರದಲ್ಲಿಯೇ ಅವರು 5 ಕ್ಯಾಂಪ್ ಆಫೀಸನ್ನ ಮಾಡಿದ್ರು.
YSR Congress ಆರೋಪದ ಪ್ರಕಾರ ಕ್ಯಾಂಪ್ ಆಫೀಸ್ಗಾಗಿ ಮಾಡಿದಂಥ ಖರ್ಚು 99 ಕೋಟಿ ಆಗಿತ್ತು. ಅದೇ ರೀತಿ ಜಗನ್ ಆಂಧ್ರ ಸಿಎಂ ಆಗಿದ್ದಾಗ ಸಿಎಂ ನಿವಾಸದ ಮೇಲೆ 16.65 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾಗಿ ಚಂದ್ರಬಾಬು ನಾಯ್ಡು ಅವರು ಆರೋಪ ಮಾಡಿದ್ರು. ತೆಲಂಗಾಣದಲ್ಲಿ ಕೆಸಿಆರ್ ಸಿಎಂ ಆಗಿದ್ದಾಗ ಗುಂಡು ನಿರೋಧಕ ಬಹುಕೋಟಿ ವೆಚ್ಚದ ಬಂಗ್ಲೆಯನ್ನು ಕಟ್ಟಿಸಿದ ವರದಿಯಾಗಿತ್ತು. 9 ಎಕರೆ ವಿಸ್ತೀರ್ಣದಲ್ಲಿ 50 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಿರುವಂತಹ ಬಂಗ್ಲೆ ಅದು ಅಂತ ವರದಿಗಳು ಹೇಳಿದ್ವು. ಛತ್ತೀಸ್ಗಢ ಸಿಎಂ ವಿಷ್ಣುದೇವ್ ಸಾಯಿ ಅವರ ಬಂಗ್ಲೆಗಾಗಿ 65 ಕೋಟಿ ರೂಪಾಯಿ ವೆಚ್ಚವಾಗಿರುವ ಬಗ್ಗೆ ವರದಿಯಾಗಿತ್ತು. 6 ಎಕರೆ ವಿಸ್ತಾರದಲ್ಲಿ ಕಟ್ಟಲಾದಂತಹ ಹೈಟೆಕ್ ನಿವಾಸ ಅದು ಅಂತ ವರದಿಯಲ್ಲಿ ಹೇಳಲಾಗಿತ್ತು. ಆದ್ರೆ BJP ಈ ಯಾವುದನ್ನು ಕೂಡ ಇಲ್ಲಿ ನೆನ್ಪು ಮಾಡ್ಕೊಳ್ತಾ ಇಲ್ಲ. ಆ ಯಾವ ಬಂಗ್ಲೆಗಳ ವಿಡಿಯೋವನ್ನು ಕೂಡ ಅದು ತೋರಿಸ್ತಾ ಇಲ್ಲ. ಅದಕ್ಕೆ Delhi ಸಿಎಂ ನಿವಾಸ ಮಾತ್ರ ಕಾಣಿಸ್ತಾ ಇದೆ. CAG ಕೂಡ ಬೇರೆ ಯಾವುದೇ ಸಿಎಂಗಳ ನಿವಾಸಗಳ ಮೇಲೆ ಆಡಿಟ್ ಮಾಡಿಲ್ಲ ಅನ್ನೋದಾದ್ರೆ Delhi ಸಿಎಂ ನಿವಾಸದ ಆಡಿಟ್ ಮಾಡಿರೋದು ಯಾಕೆ? Delhi ಸಿಎಂ ನಿವಾಸದ ವಿಷಯವಾಗಿ ಅಬ್ಬರ ಮಾಡ್ತಾ ಇರುವಂತಹ BJP ಇದಕ್ಕೆಲ್ಲ ಉತ್ತರ ನೀಡುತ್ತಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.